जय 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 महावीर, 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 जय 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 महावीर.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಭಗವಾನ್ ಮಹಾವೀರರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ಮಹಾವೀರ ಜಯಂತಿಯ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮಹಾವೀರ ಜಯಂತಿಯು ಜೈನ ಸಮುದಾಯದ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ಜೈನ ಪುರಾಣದ ಪ್ರಕಾರ ಭಗವಾನ್ ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರರಾಗಿದ್ದರು. ಭಗವಾನ್ ಮಹಾವೀರರ ಜನ್ಮದಿನವನ್ನು ನೆನಪಿಸುವ ನಿಟ್ಟಿನಲ್ಲಿ ಈ ಜಯಂತಿಯನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಹೌದು ಕೇಳಿದ್ರೆ, ಈ ದಿನದ ಮಹಾವೀರ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಭಗವಾನ್ ಮಹಾವೀರ ಜಯಂತಿಯ ಆಚರಣೆಯ ಕುರಿತು, ಭಗವಾನ್ ಮಹಾವೀರರು 24ನೇ ತೀರ್ಥಂಕರರಾಗಿ ಮಾಡಿದ ಬೋಧನೆಗಳ ಕುರಿತು, ಒಟ್ಟಾರೆಯಾಗಿ ಭಗವಾನ್ ಮಹಾವೀರರ ಜೀವನ ಚರಿತ್ರೆ ಹಾಗೂ ಅವರ ಸಂದೇಶ, ಈ ಎಲ್ಲ ವಿಷಯಗಳ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಲು ಈ ದಿನದ ಮಹಾವೀರ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸರಗೂರಿನ ಜೈನ ಸಮಾಜದ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಎಸ್.ವಿ. ಅನಿಲ್ ಕುಮಾರ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ
ಸರ್. ಮೊದಲಿಗೆ ತಮಗೂ ಕೂಡ ಮಹಾವೀರ ಜಯಂತಿಯ ಹಾರ್ದಿಕ ಶುಭಾಶಯಗಳು ಸರ್.
ಧನ್ಯವಾದಗಳು
ಸರ್. ನಾವು ಪ್ರತಿ ವರ್ಷ, ಅದರಲ್ಲೂ ನಮ್ಮ ಸರಗೂರಿನಲ್ಲೂ ಸಹ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇರುವಂಥದ್ದು ಜೈನ ಸಮುದಾಯದ ಪ್ರಮುಖ ಹಬ್ಬಗಳಲ್ಲಿ ಇದು ಕೂಡ ಒಂದಾಗಿದೆ ಸರ್. ಸರ್, ಮೊದಲಿಗೆ ಈ ಮಹಾವೀರ ಜಯಂತಿಯ ಆಚರಣೆಯ ಹಿನ್ನೆಲೆ ಆಗಿರ್ಬೋದು, ಇದರ ಇತಿಹಾಸವನ್ನು ಕುರಿತು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ಸರ್, ಭಗವಾನ್ ಮಹಾವೀರರು 24ನೇ ತೀರ್ಥಂಕರರು.
ಹ್ಮ್
ಭಗವಾನ್ ಮಹಾವೀರ ಜಯಂತಿಯನ್ನು ದೇಶದ ಎಲ್ಲೆಡೆ ವಿಶೇಷವಾಗಿ ಭಾಳ ವರ್ಷದಿಂದ 1981ನೇ ಇಸ್ವಿನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು.
ಹ್ಮ್ ಹ್ಮ್
ಆ ಸಮಯದಲ್ಲಿ ಅವರು ನಮ್ಮ ಜೈನ ಧರ್ಮದ ಬಗ್ಗೆ ಭಾಳ ಕಾಳಜಿ ಹೊಂದಿದ್ರು.
ಹ್ಮ್
ಮತ್ತು ನಮ್ಮ ಜೈನ ಧರ್ಮದ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸ, ನಮ್ಮ ಧರ್ಮದ ಬಗ್ಗೆ ನಮ್ಮ ಮುನಿ ಪರಂಪರೆಯಾಗಲಿ ಅವರ ಹಾಗೆ ಭಾಳ ಅವ್ರಿಗೆ ವಿಶೇಷವಾದಂಥ ಒಂದು ಕಾಳಜಿ ಕೂಡ ಇತ್ತು.
ಹ್ಮ್ ಹ್ಮ್
1981ನೇ ಇಸ್ವಿನಲ್ಲಿ ಮಹಾವೀರ ಜಯಂತಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಿದ್ದೆ ಅವರು.
ಹ್ಮ್ ಹ್ಮ್ ಅಂದರೆ 1981ರಿಂದ ಈ ಮಹಾವೀರ ಜಯಂತಿ ಆಚರಣೆಯಲ್ಲಿದೆ.
81ರಲ್ಲಿ ಆ ಮಹಾವೀರ ಜಯಂತಿ ವಿಶೇಷವಾಗಿ ಮಾಡೋಕ್ಕೆ ಶುರು ಮಾಡಿದ್ರು.
ಹಾಂ ಹಾಂ
ಆಮೇಲೆ ಮಹಾವೀರ ಜಯಂತಿಗೆ ಚೈತ್ರ ಶುದ್ಧ ತ್ರಯೋದಶಿ ಅಂತ ಬರುತ್ತೆ.
ಹ್ಮ್
ಚೈತ್ರ ಶುದ್ಧ ತ್ರಯೋದಶಿ ದಿವಸನೇ ಅವರು ಮಹಾವೀರರು ಜನ್ಮ ನೀಡಿದ್ದ ದಿವಸ ಅದು.
ಹ್ಮ್ ಹ್ಮ್
ಚೈತ್ರ ಶುದ್ಧ ತ್ರಯೋದಶಿ ಮಹಾವೀರ ತೀರ್ಥಂಕರು ಜನ್ಮ ನೀಡಿದ ದಿವಸ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ರಜೆ ಘೋಷಣೆ ಮಾಡಿ ಅಂದಿನಿಂದ ವಿಶೇಷವಾಗಿ ದೇಶಾದ್ಯಂತ, ದೇಶ ಮತ್ತು ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ಮಹಾವೀರ ಜಯಂತಿನ ಇವತ್ತಿಗೂ ಕೂಡ ಭಾಳ ವಿಶೇಷವಾಗಿ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಹ್ಮ್ ಹ್ಮ್ ಸರ್, ಭಗವಾನ್ ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರರು.
ಹೌದೌದು.
ಈ ತೀರ್ಥಂಕರರು ಅನ್ನುವ ಪದವೇ ಒಂದು ವಿಶೇಷವಾದಂಥದ್ದು ಸರ್.
ಹೌದೌದು
ಸರ್, ಹಾಗಿದ್ರೆ ಈ ತೀರ್ಥಂಕರರು ಅಂದರೆ ಯಾರು ಸರ್? ಅವರ ಕರ್ತವ್ಯಗಳು ಏನಿರುತ್ತೆ ಸರ್?
ಸರ್, ತೀರ್ಥಂಕರು ಅಂತ ಹೇಳಿದ್ರೆ ತೀರ್ಥಂಕರೋತೀತಿ, ತೀರ್ಥಂಕರೋತೀತಿ ತೀರ್ಥಂಕರಹ ಅಂತನ್ಬಿಟ್ಟು, ಅಂದರೆ ಏನಪ್ಪ ಅಂತ ಹೇಳಿದ್ರೆ ತಮ್ಮ ದಿವ್ಯಧ್ವನಿ ಮೂಲಕ ತೀರ್ಥಂಕರು ತಮ್ಮ ದಿವ್ಯಧ್ವನಿ ಮೂಲಕ ರೂಪವಾಣಿಯಿಂದ, ರೂಪವಾಣಿ ಅಂದರೆ ಅದೊಂದು ಇದು, ಆ ಒಂದು ಸಂಸಾರಿ ಜೀವಿಗಳನ್ನು, ಯಾರು ಸಂಸಾರಿ ಜೀವಿಗಳನ್ನು ಸಂಸಾರ ಸಮುದ್ರದಿಂದ, ಸಂಸಾರಿ ಜೀವಿಗಳನ್ನು ಸಂಸಾರ ಸಮುದ್ರದಿಂದ ಪಾರು ಮಾಡುವ ಉಪದೇಶವನ್ನು ನೀಡುತ್ತಾರೋ ಅವರಿಗೆ ತೀರ್ಥಂಕರು ಎಂಬುದಾಗಿ ನಾವು ಹೇಳ್ತೀವಿ. ಸಂಸಾರಿ ಜೀವಿಗಳನ್ನು ಸಂಸಾರ ಸಮುದ್ರದಿಂದ ಪಾರು ಮಾಡುವ ಒಂದು ಉಪದೇಶವನ್ನು ನೀಡುತ್ತಾರೋ ಅವರಿಗೆ ತೀರ್ಥಂಕರು ಎಂಬುದಾಗಿ ನಾವು ಹೇಳ್ತೀವಿ. ಹಾಗಾಗಿ ಅವರಿಗೆ ತೀರ್ಥಂಕರಿಗೆ ಪಂಚಕಲ್ಯಾಣ ಕೂಡ ಆಗ್ತವೆ. 5 ಪಂಚಕಲ್ಯಾಣ ಅಂತ ಬರುತ್ತೆ ನಮ್ಮಲ್ಲಿ. ಗರ್ಭಾವತರಣ ಕಲ್ಯಾಣ, ಪರಿನಿಷ್ಕ್ರಮಣ ಕಲ್ಯಾಣ, ಜನ್ಮಾಭಿಷೇಕ, ಆಮೇಲೆ ಹೀಗೆ ಒಟ್ಟು 5 ಕಲ್ಯಾಣಗಳು ಕೂಡ ಪಂಚಕಲ್ಯಾಣಗಳು ತೀರ್ಥಂಕರಿಗೆ ಆಗುತ್ತವೆ ಅವು. ಆಮೇಲೆ ಅವ್ರದ್ದೇ ಒಂದು ಧರ್ಮಸಭೆ ಇರುತ್ತೆ, ಆಮೇಲೆ ಸಮವಸರಣ ನಿರ್ಮಾಣ ಕೂಡ ಆಗುತ್ತೆ ಅವರಿಗೆ. ಒಂದು ಎತ್ತರದಲ್ಲಿ ಅವರಿಗೆ ಸಮವಸರಣ ನಿರ್ಮಾಣ ಆಗಿ ಅಸಂಖ್ಯಾತ ಭವ್ಯ ಜೀವಿಗಳು ಆ ಒಂದು ಆ ಸಮವಸರಣ ಭವ್ಯ ಜೀವಿಗಳು ನೋಡ್ತಾರೆ. ಇನ್ನೊಂದೇನಪ್ಪ ಅಂದರೆ ತೀರ್ಥಂಕರು ಅಂತ ಹೇಳಿದ್ರೆ ಯಾರು ಗಾತಿ ಅಗಾತಿ ಕರ್ಮಗಳು, ಗಾತಿ ಅಗಾತಿ ಕರ್ಮಗಳು ಏನಿದೆ ಆ ಕರ್ಮಗಳನ್ನ ನಿರ್ಮೂಲನೆ ಮಾಡೋರಿಗೆ ಅವರಿಗೆ ಸಿದ್ಧ ಪರಮೇಷ್ಠಿಗಳು ತೀರ್ಥಂಕರ ಎಂಬುದಾಗಿ ನಾವು ಹೇಳ್ತೀವಿ ಅದನ್ನು. ಹಾಗಾಗಿ
ಸರ್, ಹಾಗಿದ್ರೆ ಭಗವಾನ್ ಮಹಾವೀರರ ಜನನ ಎಲ್ಲಾಯಿತು, ಅವರ ಬಾಲ್ಯ ಜೀವನ ಹೇಗಿತ್ತು ಸರ್?
ಹೇಳ್ತೀನಿ ಸರ್. ಭಗವಾನ್ ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರು ಹಾಗೂ ಜೈನ ಧರ್ಮದ ಪ್ರಚಾರಕರು ಕೂಡ.
ಹೌದು.
ಭಗವಾನ್ ಮಹಾವೀರರು ಬಿಹಾರ ರಾಜ್ಯದ ವೈಶಾಲಿ ನಗರದ, ಬಿಹಾರ ರಾಜ್ಯದ ವೈಶಾಲಿ ನಗರದ ಕುಂಡಲಪುರ ಎಂಬ ಗ್ರಾಮದಲ್ಲಿ ಅವರು ಜನಿಸ್ತಾರೆ.
ಹ್ಮ್
ಕುಂಡಲಪುರ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ಮೂಲ ಹೆಸರು vardamanamahaveera.
ಹ್ಮ್
ತಂದೆಯ ಹೆಸರು ಸಿದ್ಧಾರ್ಥ ಮಹಾರಾಜ ಅಂತ, ತಾಯಿ ಹೆಸರು ತ್ರಿಶಲಾದೇವಿ ಅಂತ. ಸಿದ್ಧಾರ್ಥ ಮಹಾರಾಜ, ತ್ರಿಶಲಾದೇವಿ ಅಂತ ಹೇಳ್ತಾರೆ. ಮಹಾವೀರರ ಜೀವನದಲ್ಲಿ ಅವರಿಗೆ ವೈರಾಗ್ಯ ಉಂಟಾಗ್ತದೆ. ವೈರಾಗ್ಯ ಉಂಟಾಗಿ ಅವರು 30ನೇ ವಯಸ್ಸಿಗೆ ಅವರು ವೈರಾಗ್ಯ ಉಂಟಾಗಿ 30ನೇ ವಯಸ್ಸಿಗೆ ದಿಗಂಬರ ದೀಕ್ಷೆಯನ್ನು ತಗೊಳ್ತಾರೆ. ದಿಗಂಬರ ದೀಕ್ಷೆ 30ನೇ ವಯಸ್ಸಲ್ಲಾಗುತ್ತೆ.
ಹ್ಮ್
12 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿ ಬಿಹಾರದ ಪಾವಾಪುರಿ ಎಂಬ ಒಂದು ಗ್ರಾಮ, ಆ ಪಾವಾಪುರಿ ಗ್ರಾಮದಲ್ಲಿ ಒಂದು ಸರೋವರ ಬರುತ್ತೆ.
ಹ್ಮ್ ಹ್ಮ್
ಆ ಸರೋವರದಲ್ಲಿ ಅವ್ರಿಗೆ ಕೇವಲ ಜ್ಞಾನ ಆಗ್ತದೆ.
ಹ್ಮ್
ಕೇವಲ ಜ್ಞಾನ ಆಗುತ್ತದೆ. ಆಮೇಲೆ 72ನೇ ವಯಸ್ಸಿನಲ್ಲಿ ಅವರು ನಿರ್ವಾಣವನ್ನು ಹೊಂದುತ್ತಾರೆ. ನಿರ್ವಾಣ ಅಂದರೆ ಮುಕ್ತಿಯನ್ನು ಹೊಂದುತ್ತಾರೆ.
ಹ್ಮ್
72ನೇ ವಯಸ್ಸಲ್ಲಿ ಅವರು ಮುಕ್ತಿ ಹೊಂದ್ತಾರೆ.
ಹ್ಮ್ ಸರ್, ಅದೇ ರೀತಿ ನಾವು ಈ 24ನೇ ತೀರ್ಥಂಕರರ ಜೊತೆಗೆ ಮೊದಲನೇ ತೀರ್ಥಂಕರನ ಈ ಸಮಯದಲ್ಲಿ ನೆನೆಸ್ಕೊಳ್ಳೋದು ಬಹಳ ಮುಖ್ಯ ಸರ್.
ಹೌದೌದೌದು,
ಜೈನ ಧರ್ಮದ ಮೊದಲನೇ ತೀರ್ಥಂಕರರ ಕುರಿತು adinatha, vrushabanath ಅಂತ ಎರಡು ಹೆಸರುಗಳಿಂದ ಕರೀತಾರೆ.
ವೃಷಭದೇವ ಅದು ಹೌದು, vrushabanath ಆದಿನ, ಹೌದೌದು ಹೌದು.
ಅವರ ಕುರಿತಾಗಿರ್ಬೋದು, ಆ ಜೈನ ಧರ್ಮ ಸ್ಥಾಪನೆ ಆದ ಅವರಿಂದ ಆಗಿದ್ದಾಗಿರ್ಬೋದು, ಇದ್ರ ಕುರಿತು ಸ್ವಲ್ಪ ಹಂಚ್ಕೊಳ್ಳಿ ಸರ್.
ಅವರು ಭಗವಾನ್ vrushabanath ರು ಅವರು ಅವರ ಜನ್ಮಸ್ಥಳ ಅಯೋಧ್ಯ. ಈ ಅಯೋಧ್ಯ ಅಂತ ಇದೆ ನೋಡಿ, ಉತ್ತರ ಪ್ರದೇಶದಲ್ಲಿ ಅಯೋಧ್ಯ ಅಂತ ಇದೆಯಲ್ಲ, ಅವರ ಒಂದು ಜನ್ಮಸ್ಥಳ ಅಯೋಧ್ಯ ನಗರ.
ಹೌದು.
ಅಯೋಧ್ಯ ನಗರ. ಅವರು ಮೋಕ್ಷ ಹೊಂದಿದ್ದು ಎಲ್ಲಪ್ಪ ಅಂದರೆ ಕೈಲಾಸ ಪರ್ವತ ಅಂತ ಬರುತ್ತೆ. ಕೈಲಾಸ ಪರ್ವತದಲ್ಲಿ ಅವರು ಮುಕ್ತಿದ್ದು. ಅವರು ಕಡಿಮೆ ಅಂತಂದ್ರೆ ಭಗವಾನ್ ಮಹಾವೀರರು 12 ವರ್ಷಗಳ ಕಡೆ ಕಠಿಣ ತಪಸ್ಸು ಮಾಡಿ ಇದು ಮಾಡಿದ್ರು. ಇವರಿಗೆ 98 ಜನ ಮಕ್ಕಳಿರ್ತಾರೆ. ಯಾರಿಗೆ? vrushabanath ರಿಗೆ 98 ಜನ ಮಕ್ಕಳು. ಅವರು 67 ವರ್ಷ, 67 ವರ್ಷಗಳ ತಪಸ್ಸು ಮಾಡಿ ಅವರಿಗೆ ಆಯಸ್ಸು ಜಾಸ್ತಿ, ಅವರಿಗೆ 200 ವರ್ಷದ ಮೇಲೆ ಆಯಸ್ಸಿದೆ ಅವ್ರಿಗೆ.
ಹಾಂ.
ಅವರು ಕೈಲಾಸ ಪರ್ವತ ಅಂತ ಪ್ರತಿ ಅವರು ಮುಕ್ತಿ ಹೊಂದಿದ ಸ್ಥಳ ಅದು vrushabanath ರು.
ಹ್ಮ್.
ಭಗವಾನ್ bahubali ಅಂತ ಹೇಳ್ತೀವಲ್ಲ ನಾವು, ಶ್ರವಣಬೆಳಗೊಳದಲ್ಲಿ ಭಗವಾನ್ bahubali ಮೂರ್ತಿ ಇದೆಯಲ್ಲ, vrushabanath ರ ಮಗನೇ ಅವರು.
ಹಾಂ. ಹ್ಮ್
ಭಗವಾನ್ bahubali vrushabanath ರ ಮಗನೇ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರದ್ದು ಹೇಳೋದಾದರೆ ಭಾಳಷ್ಟಿದೆ.
ಹ್ಮ್.
ಅವರು ಜನ್ಮಸ್ಥಳ ಅಯೋಧ್ಯ ನಗರಿ, ಅವರು ಮುಕ್ತಿ ಹೊಂದಿದ್ದು ಕೈಲಾಸ ಪರ್ವತ.
ಸರ್, ಹಾಗಿದ್ರೆ ಭಗವಾನ್ ಮಹಾವೀರರಿಗೆ ತಾನು ತೀರ್ಥಂಕರರಾಗಬೇಕು, ತನ್ನ ಮುಖಾಂತರ ಸಮುದಾಯದಲ್ಲಿ ಒಂದಷ್ಟು ಬೋಧನೆಗಳನ್ನು ಮಾಡಬೇಕು, ಸಮುದಾಯದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಬೀರಿದಂಥ ಪ್ರಭಾವಗಳು ಯಾವ್ಯಾವು ಸರ್?
ಹಾಂ ಸರ್, ಭಗವಾನ್ ಮಹಾವೀರರು ಪರಸ್ಪರೋಪಹಗ್ರೋ ಜೀವಾಣಾಮ್ ಅಂತ ಅಂದ್ಬಿಟ್ಟು ಒಂದು ಇದಿದೆ.
ಹ್ಮ್
ಜೀವಿ ಜೀವಿಗೆ ನೆರವು ಅಂತ ಅವ್ರ ಸಂದೇಶ, ಇಡೀ ವಿಶ್ವಕ್ಕೆ ಒಂದು ಸಂದೇಶ ಸಾರ್ತಾರೆ. ಪರಸ್ಪರ ಅಗ್ರೋ ಜೀವಾಣಮ್ ಅಂತ, ಜೀವಿ ಜೀವಿಗೆ ನೆರವು ಅಂತ.
ಹ್ಮ್
ನೀನು ಬದುಕು, ನನ್ನನ್ನು ಬದುಕಿಸು ಎಂಬುದಾಗಿ ಅವ್ರದ್ದೊಂದು ವಾಣಿ, ಅವ್ರದ್ದು ಸಂದೇಶ ಅದು.
ಹ್ಮ್.
ಹಾಗಾಗಿ ಅವರು ಬಹುಮುಖ್ಯವಾಗಿ ಹೇಳೋದಾದರೆ ಅವ್ರದ್ದು ಅಹಿಂಸಾ ಸಂದೇಶ.
ಹೌದು.
ಜಗತ್ತಿಗೆ ಅವರು ಅಹಿಂಸಾ ಸಂದೇಶ ಬಹುಮುಖ್ಯವಾಗಿ ಹೇಳಿದ್ರೆ ವಿಶ್ವಕ್ಕೆ ಅಹಿಂಸಾ ಸಂದೇಶವನ್ನು ಸಾರಿದವರು ಭಗವಾನ್ ಮಹಾವೀರರು. ಅಂದರೆ ಹಿಂದೆನೂ ಇತ್ತು ಇವರು ತೀರ್ಥಂಕರು, ಇವ್ರದ್ದು 24ನೇ ತೀರ್ಥಂಕರು, ಹಿಂದೆ 23 ತೀರ್ಥಂಕರು ಕಾಲದಲ್ಲೂ ಇತ್ತು. ಆದರೆ ವಿಶ್ವಕ್ಕೆ ಅವರು ಒಂದು ಅಹಿಂಸಾ ಸಂದೇಶವನ್ನು ಸಾರದಂಥವರು ಭಗವಾನ್ ಮಹಾವೀರರು.
ಹ್ಮ್ ಹ್ಮ್
ಆಮೇಲೆ ಇವ್ರ ಸಂದೇಶ ಏನಪ್ಪ ಅಂದರೆ ಪ್ರಾಣಿ ಹಿಂಸೆ ಮಾಡದಿರುವುದು, ಪ್ರಾಣಿ ಹಿಂಸೆ ಮಾಡದಿರುವುದು, ಸತ್ಯವನ್ನೇ ಹೇಳಬೇಕು, ಸತ್ಯವನ್ನೇ ನುಡಿಯಬೇಕು, ಪ್ರಾಮಾಣಿಕತೆಯಿಂದ ಬದುಕಬೇಕು, ಕಳ್ಳತನ ಮಾಡದಿರುವುದು. ಹಾಗಾಗಿ ಇವರ ಸಂದೇಶಗಳು ಇವ್ರದ್ದು ಏನಪ್ಪ ಅಂತೇಳಿದ್ರೆ ಅಹಿಂಸೆ, ಸತ್ಯ, ಆಮೇಲೆ ಅಪರಿಗ್ರಹ, ಬ್ರಹ್ಮಚರ್ಯ, ಆಚಾರ್ಯ, ಇಂಥವು ಇವ್ರದ್ದು ಪಂಚಶೀಲ ತತ್ವಗಳನ್ನ ಅವರು ಇಡೀ ವಿಶ್ವಕ್ಕೆ ಸಾರಿದವರು. ಅಹಿಂಸೆ, ಹಿಂಸೆಯನ್ನು ಮಾಡಬಾರ್ದು. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ವ್ರತ ಅಂತ ಹೇಳಿದ್ರೆ ಪವಿತ್ರತೆ ಮತ್ತು ಇಂದ್ರಿಯಗಳನ್ನ ನಿಗ್ರಹಿಸೋದು, ಪವಿತ್ರತೆ ಮತ್ತು ಇಂದ್ರಿಯಗಳನ್ನ ನಿಗ್ರಹಿಸುವಂಥದ್ದು.
ಹೌದು. ಹ್ಮ್
ಅಹಿಂಸೆ ಅಂತ ಹೇಳಿದ್ರೆ ಹಿಂಸೆ ಮಾಡದಿರುವುದು, ಸತ್ಯವನ್ನು ಸತ್ಯವನ್ನು ನುಡಿಯುವುದು, ಸುಳ್ಳನ್ನು ಹೇಳುವಂತಿಲ್ಲ. ಅಪರಿಗ್ರಹ ಅಂದರೆ ಹೆಚ್ಚಿನ ಸಂಪತ್ತನ್ನು ಗಳಿಸದಿರುವುದು, ಹೆಚ್ಚಿನ ಸಂಪತ್ತನ್ನು ಗಳಿಸುವಂಗಿಲ್ಲ, ಅದನ್ನು ಅಪರಿಗ್ರಹ ಅಂತ.
ಹ್ಮ್
ಇಷ್ಟು ಅವ್ರದ್ದು ಸಂದೇಶಗಳು ಭಗವಾನ್ ಮಹಾವೀರದು, ಯಾರು ಬೋಧನೆಗಳು ಇಷ್ಟಿದೆ.
ಹ್ಮ್. ಸರ್, ಈಗ ಭಗವಾನ್ ಮಹಾವೀರರು ಬಿಹಾರದಲ್ಲಿ ಜನಿಸಿದ್ರು. ಭಾರತದಲ್ಲೆಲ್ಲೆಲ್ಲ ಯಾವ್ಯಾವ ಕಡೆಗಳೆಲ್ಲ ಹೋಗಿ ಅಥವಾ ಅವರು ಬೋಧನೆಗಳನ್ನಾಗಿರ್ಬೋದು, ತತ್ವಗಳನ್ನ ಬೋಧಿಸಿ ಬಂದಿದ್ದಾರೆ ಸರ್?
ಅವರು ಬಿಹಾರದಲ್ಲಿ ಇವತ್ತಿನ ಬುದ್ಧಗಯ ಅಂತ ಕೇಳಿದಾರಲ್ಲ, ಬುದ್ಧಗಯಾದಲ್ಲಿ ಅವ್ರದ್ದೇ ಒಂದು ಇದಿದೆ, ಅಲ್ಲುವೇ ಅವ್ರದ್ದು ಬೋಧನೆಗಳು, ಸಂದೇಶಗಳು, ಮತ್ತು ಅವ್ರದ್ದೇ ಒಂದು ಬೆಟ್ಟ ಇದೆ, ಅಲ್ಲುವೇ ಅವ್ರದ್ದು ಸಮವಸರಣ ನಿರ್ಮಾಣ ಆಗುತ್ತೆ ಬುದ್ಧಗಯಾದಲ್ಲಿ.
ಹಾ.
ಅಲ್ಲೂ ಕೂಡ ಅವರು. ಆಮೇಲೆ ಇನ್ನೊಂದು ಮಹಾವೀರ್ ಜಿ ಅಂತ ಅಂದ್ಬಿಟ್ಟು ಇದೆ ಬಿಹಾರ ಇದರಲ್ಲಿ, ಮಹಾವೀರ್ ಜಿ ಅಂತ ಅಂದ್ಬಿಟ್ಟಿದೆ. ಅಲ್ಲೂ ಒಂದು ಹೆಚ್ಚು ಕಮ್ಮಿ ದೊಡ್ಡ ಬೆಟ್ಟ, ಹೆಚ್ಚು ಕಡಿಮೆ ಒಂದು 1,500 ಮೆಟ್ಲಿದೆ.
ಅದ್ರ ಮೇಲೆ ಅಲ್ಲೂ ಒಂದು ಸಮವಸ್ತ್ರನ ರಚನೆಯಾಗಿ ಅಲ್ಲುವೇ ಒಂದು ವಿಶೇಷತೆ ಇದೆ ಅವ್ರದ್ದು.
ಸರ್, ಹಾಗಿದ್ರೆ ಪ್ರಮುಖವಾಗಿ ಭಾರತದಲ್ಲಿ ಕಂಡುಬರುವಂಥ ಜೈನ ಯಾತ್ರೆಗಳು, ಅವುಗಳ ವಿಶೇಷತೆ ಏನೇನು ಸರ್?
ಭಾರತದೆಲ್ಲೆಡೆ ಸುಮಾರು 70 ಭಾಗದಷ್ಟು ಜೈನ ತೀರ್ಥಕ್ಷೇತ್ರಗಳಿವೆ. ಸುಮಾರು 70 ಭಾಗದಷ್ಟು ಜೈನ ತೀರ್ಥಕ್ಷೇತ್ರಗಳಿದ್ದಾವೆ ಸರ್. ಜಾರ್ಖಂಡ್ ರಾಜ್ಯದಲ್ಲಿ ಸಮ್ಮೇದ ಶಿಖರ್ಜಿ ಅಂತ ಕೇಳಿದ್ರು ಬಂದು ನೀವು. ಜಾರ್ಖಂಡ್ ರಾಜ್ಯದಲ್ಲಿ ಸಮ್ಮೇದ ಶಿಖರ್ಜಿ ಅಂತ 20 ತೀರ್ಥಂಕರುಗಳು ನಿರ್ವಾಣ ಆಗಿರುವಂಥ ಸ್ಥಳ ಅದು.
ಸ್ಥಳ.
20 ತೀರ್ಥಂಕರು ಮುಕ್ತಿ ಹೊಂದಿರೋ ಸ್ಥಳ ಅದು ಸಮ್ಮೇದ ಶಿಖರ್ಜಿ ಅಂತ ಅಂದ್ಬಿಟ್ಟು. ಜಾರ್ಖಂಡ್, ಈಗಿನ ಜಾರ್ಖಂಡ್ ರಾಜ್ಯದಲ್ಲಿ ಇರೋಂಥದ್ದು ಸಮ್ಮೇದ ಶಿಖರ್ಜಿ. ಒಟ್ಟು 20 ಕಿಲೋಮೀಟರ್ ಸುತ್ತಳತೆ ಇದೆ, 27 ಕಿಲೋಮೀಟರ್ ಸುತ್ತಳತೆ ಇದೆ.
ಹ್ಮ್
ಒಂದು 9 ಮೈಲಿಗಷ್ಟು ಎತ್ತರ ಇದೆ. 9 ಮೈಲಿ ಎತ್ತರ, 27 ಕಿಲೋಮೀಟರ್ ಸುತ್ತಳತೆ ಇರೋಂಥ ಒಂದು ಕ್ಷೇತ್ರ. ಭಾಳ ಇದು ಜೈನರಿಗೆ ಇವತ್ತು ಪವಿತ್ರ ಪುಣ್ಯಕ್ಷೇತ್ರ ಕೂಡ ಅದು ಸಮ್ಮೇದ ಶಿಖರ್ಜಿ ಅಂತ.
ಹ್ಮ್ ಹ್ಮ್
ಹಾಗೇನೆ ಭಗವಾನ್ ಮಹಾವೀರರು ಪಾವಾಪುರಿನಲ್ಲಿ ಅವರು ಮುಕ್ತಿ ಹೊಂದ ಕ್ಷೇತ್ರ, ಅದು ಒಂದು ಪುಣ್ಯಕ್ಷೇತ್ರ. ಆಮೇಲೆ ಬೇರೆ ತೀರ್ಥಂಕರು ಅಂದರೆ ಭಗವಾನ್ ವಾಸುಪೂಜ್ಯ ತೀರ್ಥಂಕರು ಅಂತ ಅವರು ಎಲ್ಲಿ ಅಂತ ಹೇಳಿದ್ರೆ ಚಂಪಾಪುರಿ ಅಂತ, ಬಿಹಾರ ರಾಜ್ಯದ ಚಂಪಾಪುರಿ ಅಂತ ಬರುತ್ತೆ. ಅವರು ವಾಸುಪೂಜ್ಯ ತೀರ್ಥಂಕರು, ಅಲ್ಲಿ ಅವರು ಮುಕ್ತಿ ಹೊಂದಿರೋ ಸ್ಥಳ ಅದು. ಹಾಗೇನೆ ಉರ್ಜಂತಿಗಿರಿ ಅಂತಂದ್ರೆ ಭಗವಾನ್ ನೇಮಿನಾಥ, ಗುಜರಾತ್ ರಾಜ್ಯದಲ್ಲಿ ಉರ್ಜಂತಿಗಿರಿ ಅಂತ ಬರುತ್ತೆ. ಭಗವಾನ್ ನೇಮಿನಾಥರು ಅಂದ್ರೆ 22ನೇ ತೀರ್ಥಂಕರು ಅಲ್ಲಿ ಉರ್ಜಂತಿಗಿರಿನಲ್ಲಿ ಅವರು ಮುಕ್ತಿ ಹೊಂದಿದ್ದ ಸ್ಥಳ ಕೂಡ ಇದೆ. ಆಮೇಲೆ ಭಗವಾನ್ vrushabanath ರದ್ದು ಹೇಳಿದೆ ನೋಡಿ, ಅಲ್ಲಿ ಅವ್ರದ್ದು ಕೈಲಾಸ ಪರ್ವತ ಹೇಳಿದೆ, ಅದು ಮೊದಲನೇ ತೀರ್ಥಂಕರು. ಇನ್ನು ಮಿಕ್ಕಿದ್ದವ್ರದ್ದೆಲ್ಲ ಸಮ್ಯಶಿಖರದಲ್ಲಿ 20 ತೀರ್ಥಂಕರದಾಗಿದೆ. ಚಂಪಾಪುರಿ ಮತ್ತೆ ವಾಸುಪೂಜ್ಯ ತೀರ್ಥಂಕರದು ಚಂಪಾಪುರಿಲಾಗಿದೆ, ಬಿಹಾರ ರಾಜ್ಯ ಚಂಪಾಪುರಿಲಾಗಿದೆ. ಆಮೇಲೆ ಅಖಂಡ ಮುನಿ ಸಮೂಹ ಕೂಡ, ಅಖಂಡ ಮುನಿ ಸಮೂಹ ಸಮ್ಮೇಶಿಖರ್ಜಿನಲ್ಲಿ ಮುಕ್ತಿ ಹೊಂದಿದ್ದಾರೆ. ಅಖಂಡ ಮುನಿ ಸಮೂಹ ಅಂದರೆ ಲೆಕ್ಕವಿಲ್ಲದಷ್ಟು, ಎಷ್ಟೋ ಕೋಟ್ಯಾನು ಕೋಟಿ, ಅಸಂಖ್ಯಾತ ಮುನಿ ಸಮೂಹ ಅಂದರೆ ಕೋಟ್ಯಾನು ಕೋಟಿ, ಲೆಕ್ಕವಿಲ್ಲದಷ್ಟು ಮುನಿ ಸಮೂಹ ಸಮ್ಮೇಶಿಖರ್ಜಿನಲ್ಲಿ ಅವರು ಮೋಕ್ಷ ಹೊಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಬೇರೆ ಬೇರೆ ರಾಜ್ಯಗಳಲ್ಲಿ ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ರಾಜಸ್ಥಾನ, ಎಲ್ಲ ಕಡೆ ನಮ್ಮ ಜೈನ ತೀರ್ಥಕ್ಷೇತ್ರಗಳು ಕಂಡು ಬರ್ತವೆ.
ಹ್ಮ್ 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 ಸರ್, ನಮ್ಮ ಭಾರತೀಯ ವಾಸ್ತುಶಿಲ್ಪಗಳಲ್ಲಿ ವಿಶೇಷವಾಗಿ ಜೈನ ವಾಸ್ತುಶಿಲ್ಪ ಕೂಡ ಒಂದು ಬಹಳ ವಿಶೇಷವಾದಂಥದ್ದು ಸರ್.
ಹೌದು ಸರ್.
ಅದರ ವಿವರ ಹಾಗೂ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್, ಇದು ವಾಸ್ತುಶಿಲ್ಪ ಅಂತ ಹೇಳಿದ್ರೆ ಇವತ್ತಿನ ನಮ್ಮ ಜೈನ ತೀರ್ಥಕ್ಷೇತ್ರ ಅಂತ ಹೇಳಿದ್ರೆ ಹೇಳೋದಾದರೆ ರಾಜಸ್ಥಾನದಲ್ಲಿ ಭಾಳ ಅಲ್ಲಿ ವಾಸ್ತುಶಿಲ್ಪ ಎರಡು ಕಣ್ಣು ಸಾಲದಿಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅದು.
ಹ್ಮ್ ಹ್ಮ್
ಜೈಪುರ ಇದೆ ಸರ್, ಜೈಪುರ ಇದೆ.
ಹ್ಮ್
ಆಮೇಲೆ ಗುಜರಾತಲ್ಲಿ ಪಾಲಿಟಾನ ಅಂತ ಇದೆ. ಪಾಲಿಟಾನದಲ್ಲೂ ಒಂದು ದೊಡ್ಡ ಬೆಟ್ಟ, ಅದು 3000 ಮೆಟ್ಲಿದೆ, ಅದು ದೊಡ್ಡ ಬೆಟ್ಟ. ಅಲ್ಲಿ ಹೆಚ್ಚು ಕಡಿಮೆ ಒಂದು ಮೇಲ್ಗಡೆ ಒಂದು 50ರಿಂದ 60 ಬಸ್ತಿಗಳಿದ್ದಾವೆ. ವಾಸ್ತುಶಿಲ್ಪ ಹೇಳಿದ್ರೆ ಭಾಳ ಒಂದಕ್ಕಿಂತ ಒಂದು ಚಂದ, ಅಷ್ಟು ಬಸ್ಸಿಗಳು ಒಂದಕ್ಕಿಂತ ಒಂದು ಭಾಳ ಚೆನ್ನಾಗಿ ಭಾಳ ಸುಂದರವಾಗಿದೆ.
ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ರೀತಿ ಇದೆ. ತುಂಬ ಚೆನ್ನಾಗೂ ಕೂಡ ಇದೆ.
ಯಾವ ಶಿಲೆಗಳಿಂದ ಆ ವಾಸ್ತುಶಿಲ್ಪವನ್ನು ಮಾಡಿ?
ಸರ್, ಶಿಲೆ ಗ್ರಾನೈಟ್ ಶಿಲೆ ಇರ್ಬೋದು, ಆಮೇಲೆ ಬರೀ ವೈಟ್ ಸ್ಟೋನ್ ಇರ್ಬೋದು, ಅಮೃತ ವೈಟ್ ಸ್ಟೋನ್ ಅಂದರೆ ಅಮೃತ ಶಿಲೆ, ಆಮೇಲೆ ಗ್ರಾನೈಟು ಕಪ್ ಶಿಲೆ, ಆಮೇಲೆ ಬರೀ ಕಲ್ಲಲ್ಲಿ ಬರೀ ಸ್ಟೋನಲ್ಲಿ ಹಿಂದೆ ಬೇರೆ ಬೇರೆ ಅದಕ್ಕೆ ಎಲ್ಲ ಬೇರೆ ಬೇರೆ ಶಿಲೆಗಳಕ್ಕೆ ಅದು ಏನೇನೋ ಬೇರೆ ಬೇರೆ ಹೆಸರುಗಳಿರುತ್ತೆ, ನಮಗೆ ಗೊತ್ತಾಗೋದಿಲ್ಲ.
ಹ್ಮ್ ಹಾಂ ಹ್ಮ್ ಹ್ಮ್
ಅಂಥದ್ರಲ್ಲೇ ವಾಸ್ತುಶಿಲ್ಪಗಳು ಭಾಳ ಚೆನ್ನಾಗಿದೆ. ಆಮೇಲೆ ಈಗಿನ ಇವತ್ತು ನಮ್ಮ ಕರ್ನಾಟಕದ ಹೇಳೋದಾದರೆ, ಕರ್ನಾಟಕದಲ್ಲಿ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಭಗವಾನ್ bahubali 57 ಎತ್ತರದ bahubali ಮೂರ್ತಿ ಇದೆ.
ಹೌದು. ಹ್ಮ್
ಅಲ್ಲಿ ಮೇಲ್ಗಡೆನೆ 650 ಮೆಟ್ಲು ಬೆಟ್ಟ ಇದು ವಿಂಧ್ಯಗಿರಿ ಚಂದ್ರಗಿರಿ ಅಂತ ಅಂದ್ಬಿಟ್ಟು, ವಿಂಧ್ಯಗಿರಿನಲ್ಲೇ ಭಗವಾನ್ bahubali ಅವರು ವಿರಾಜಮಾನವಾಗಿದ್ದಾರೆ. 57 ಎತ್ತರ bahubali ಇಡೀ ವಿಶ್ವಕ್ಕೆ ಅದ್ಭುತ ಅದು, ವಿಶ್ವಕ್ಕೆ ಅದ್ಭುತ ಅದು.
ಹ್ಮ್ ಹೌದು.
ಭಾಳ ಅಲ್ಲಿ ವಾಸ್ತುಶಿಲ್ಪ ಹೇಳೋದಾದರೆ ಭಾಳ ಚೆನ್ನಾಗಿದೆ ಅದು. ಆಮೇಲೆ ಅದರಿಂದ ಎದುರುಗಡೆ ಚಂದ್ರಗಿರಿ ಅಂತ ಬರುತ್ತೆ, ಅಲ್ಲೂ ಒಂದು 20 ಬಸ್ತಿಗಳಿದ್ದಾವೆ, ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ರೀತಿ ಇದೆ. ಭಗವಾನ್ ಪಾರ್ಶ್ವನಾಥರದ್ದು ಬಸ್ತಿಗಳಿದ್ದಾವೆ, adinatha ರ ಬಸ್ತಿ ಇದ್ದಾವೆ, ಅನಂತನಾಥರ ಬಸ್ತಿ ಇದ್ದಾವೆ, ಸುಮಾರು ಬಸ್ತಿಗಳು ಮೇಲ್ಗಡೆ ಇದ್ದಾವೆ.
ಹ್ಮ್ ಹ್ಮ್ ಜೊತೆಗೆ ನಮ್ಮ ಸರಗೂರಿನಲ್ಲೂ ಕೂಡ ಒಂದು ಪ್ರಮುಖ ದೇವಾಲಯವನ್ನು ನಾವು ಕಾಣ್ಬೋದು.
ತುಂಬ ಚೆನ್ನಾಗಿದೆ. ಪ್ರಮುಖ ನಮ್ಮ ಸರಗೂರಿನಲ್ಲಿ ಅಂತ ಹೇಳಿದ್ರೆ ನಮ್ಮ ಮನೆ ಎದುರುಗಡೆನೆ ಕೂಡ ನಮ್ಮ ಜೈನ್ ಬಸ್ತಿ ಇರೋದು.
ಹ್ಮ್
ಜೈನ್ ಬಸ್ತಿ ಎದುರುಗಡೆನೆ ನಮ್ಮ ಮನೆ ಇರೋದು.
ಹಾಂ
ತುಂಬ ಚೆನ್ನಾಗಿದೆ, ಭಾಳ ಸುಂದರವಾದಂಥ ಬಸ್ತಿ. ಭಗವಾನ್ ಅನಂತನಾಥ ತೀರ್ಥಂಕರ 14ನೇ ತೀರ್ಥಂಕರು, 14ನೇ ತೀರ್ಥಂಕರ ಅನಂತನಾಥ ತೀರ್ಥಂಕರ ಬಸ್ತಿ ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಅದು ಕೂಡ ಹ್ಮ್
ಇದನ್ನು ಅಂದರೆ ಹಳೆ ಬಸ್ತಿ ಇತ್ತು. ನಮ್ಮ Saragur ಈ ಬಸ್ತಿಗೆ ಒಟ್ಟು 110 ವರ್ಷ ಇತಿಹಾಸ ಇದೆ.
ಹಾಂ
110 ವರ್ಷ ಇತಿಹಾಸ ಇದೆ. ಅಂದರೆ ಈಗ ಹೊಸ ಬಸ್ತಿನ ನಾವು ನಿರ್ಮಾಣ ಮಾಡಿ 2005ರಲ್ಲಿ ಹೊಸ ಬಸ್ತಿ ನಿರ್ಮಾಣ ಮಾಡಿ ಪಂಚಕಲ್ಯಾಣ ಆಗಿದೆ 2005ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಹಳೆ ಬಸ್ತಿ ಇತ್ತು. ಒಂದು 110 ವರ್ಷ 112 ವರ್ಷ ಇತಿಹಾಸ ಇರೋಂಥ ಬಸ್ತಿಗಳು ಸರಗೂರ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕಿತ್ತೂರು ಅಂತ ಇದೆಯಲ್ಲ, ಕಿತ್ತೂರು ಅಂತ ಇದೆ, ಸುತ್ತ ಈ ಕಡೆ ಚಾಮಲಾಪುರ ಇದೆ, ಚಾಮಲಾಪುರ ಇದೆ, ಸುತ್ತಮುತ್ತ ಬಸ್ತಿಗಳಿದ್ದಾವೆ.
ಹಾಂ ಹಾಂ ಹ್ಮ್ ಹ್ಮ್ ಸೊ ಪ್ರಮುಖವಾಗಿ ಈಗ ತಾವು ಹೇಳಿದ್ರಿ, ಭಗವಾನ್ ಮಹಾವೀರರು ದಿಗಂಬರ ದೀಕ್ಷೆಯನ್ನು ತೆಗೆದುಕೊಂಡು ಅವರು ತೀರ್ಥಂಕರರಾಗಿ ಬೋಧನೆಯನ್ನು ನೀಡಿದಂಥವ್ರು ಅಂತ ಸರ್.
ಹ್ಞೂ ಹ್ಞೂ ಹೌದು ಹೌದು ಹೌದು
ಸರ್, ಜೈನ ಧರ್ಮದಲ್ಲಿ ನಾವು ಪ್ರಮುಖವಾಗಿ ದಿಗಂಬರರು ಮತ್ತು ಶ್ವೇತಾಂಬರರು ಎರಡು ಪಂಗಡಗಳನ್ನು ನಾವು ಗಮನಿಸ್ಬೋದು ಸರ್.
ಹೌದು ಹೌದು
ಇವುಗಳ ವಿಶೇಷತೆ ಯಾವುದು ಸರ್?
ಸರ್, ಇದು ದಿಗಂಬರು ಅಂತ ಹೇಳಿದ್ರೆ ನಮ್ಮದು ನಗ್ನ ದೀಕ್ಷೆ.
ಹಾಂ
ನಾವು ಮೈ ಮೇಲೆ ಬಟ್ಟೆ ಹಾಕೋಂಗಿಲ್ಲ. ದೀಕ್ಷೆ ಅಂತ ಹೇಳಿದ್ರೆ ಅವರು ಬಟ್ಟೆ ಹಾಕೋಂಗಿಲ್ಲ, ನಗ್ನ ದೀಕ್ಷೆ. ಶ್ವೇತಾಂಬರಿಗಳು ಅಂತ ಹೇಳಿದ್ರೆ ಅವ್ರು ಬಟ್ಟೆ ಧರಿಸ್ತಾರೆ. ಅವರು ನಮಗೂ ಅವ್ರಿಗೂ ವ್ಯತ್ಯಾಸ, ಅವ್ರು ಬಟ್ಟೆ ಧರಿಸ್ತಾರೆ, ನಾವು ಬಟ್ಟೆ ಧರಿಸೋ, ನಾವು ದಿಗಂಬರಿಗಳು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮುನಿಗಳಲ್ಲಿ ಬಟ್ಟೆ ಯಾರು ಧರಿಸೋದಿಲ್ಲ. ಹಾಗೆ ನಗ್ನ ದೀಕ್ಷೆ ತಗೊಂಡೇನೆ ಅವರು ಅದರಲ್ಲೇನೆ ಅವರು ಸಾಧನೆ ಮಾಡಿ ತೀರ್ಥಂಕರಾಗಂಥದ್ದು.
ಹ್ಮ್ ಹ್ಮ್
ಶ್ವೇತಾಂಬರಿಗಳಲ್ಲಿ ಅವರಲ್ಲೂ ಅಷ್ಟೇ, ಅವರಲ್ಲೂ ಅಂದರೆ ಬಟ್ಟೆ ಹಾಕೊಳ್ತಾರೆ. ಅವರು ಏನಪ್ಪ ಅಂದರೆ ಅವ್ರ ಮದರ್ ಟಾಂಗು ಹಿಂದಿ, ನಮ್ಮದು Kannada.
ಹ್ಮ್
ಆಮೇಲೆ ನಮ್ಮಲ್ಲೂ ದಿಗಂಬರಿಸು ಹಿಂದಿ, ಯಾಕೆಂದರೆ ರಾಜಸ್ಥಾನ ತಗೊಳ್ಳಿ, ಮಧ್ಯಪ್ರದೇಶ ತಗೊಳ್ಳಿ, ಗುಜರಾತ್ ತಗೊಳ್ಳಿ, ನಮ್ಮಲ್ಲೂ ದಿಗಂಬರಸು ಅವರೆಲ್ಲ ಅವ್ರದ್ದು ಕೆಲವು ಹಿಂದಿ ಭಾಷೆ ಮಾತಾಡ್ತಾರೆ ಅವ್ರ ಮನೆಗಳಲ್ಲಿ.
ಹ್ಮ್ ಹ್ಮ್
ನಮ್ಮದು ಕರ್ನಾಟಕದಲ್ಲಿ, ನಾವು ಕರ್ನಾಟಕದಲ್ಲಿ ನಾವು Kannada ಮಾತಾಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಅವರು ಪೂಜೆ ಎಲ್ಲ ನಮಗೂ ಅವ್ರಿಗೂ ಏನಪ್ಪ ಅಂದರೆ ತೀರ್ಥಂಕರ ನಾವು ದೇವರಿಗೆ ಅಭಿಷೇಕ ಮಾಡ್ತೀವಿ, ಅವರು ಏನಪ್ಪ ಅಭಿಷೇಕ ಮಾಡೋದಿಲ್ಲ.
ಹ್ಮ್
ಅವರು ಏನಪ್ಪ ಅಂದರೆ ಹೂ ಇಡ್ತಾರೆ ದೇವರಿಗೆ, ನಾವು ಇಡ್ತೀವಿ. ಆ ಅಭಿಷೇಕ ನಮ್ಮಲ್ಲಿದೆ, ಅವರಲ್ಲಿ ಅಭಿಷೇಕ ಬರೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ದೇವರಿಗೆ ಅವರು ವಿಶೇಷವಾಗಿ ಅಲಂಕಾರಗಳು ಮಾಡ್ತಾರೆ.
ಹ್ಮ್
ಅವರು ದೇವರಿಗೆ ಚಿನ್ನ ಬೆಳ್ಳಿಗಳನ್ನ ಇಂಥದನ್ನ ಒಡವೆಗಳನ್ನ ಧರಿಸ್ತಾರೆ ದೇವರಿಗೆ.
ಹ್ಮ್
ನಮ್ಮಲ್ಲಿ ಏನಪ್ಪ ಅಂದರೆ ದೇವತೆಗಳಿಗೆ ನಾವು ಧರಿಸ್ತೀವಿ, ತೀರ್ಥಂಕರಗಳಿಗೆ ನಮಗೆ ಅದು ಬಂದಿಲ್ಲ. ಆಗ ಅಭಿಷೇಕ ಪೂಜೆಗಳೆಲ್ಲ ನಮ್ಮಲ್ಲಿ ಮಾಮೂಲಿದ್ದಾವೆ.
ಹ್ಮ್ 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 ಹ್ಮ್. ಸರ್, ನಮ್ಮ ಈ H D Kote ಮತ್ತು Saragur ಇತಿಹಾಸವನ್ನು ನಾವು ಗಮನಿಸಿದ ಸಂದರ್ಭದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಜೈನ ಆಡಳಿತ ಇತ್ತು, ಜೈನ ಪರಂಪರೆಗಳು, ಜೈನ ಬಸದಿಗಳು ಕಂಡು ಬರ್ತವೆ ಸರ್.
ಹಾಂ, ಹ್ಞೂ, ಹೌದು ಹೌದೌದು.
ಅದರಲ್ಲೂ ವಿಶೇಷವಾಗಿ ತಾವು ಆವಾಗಲೇ ಹೇಳಿದ ರೀತಿಯಲ್ಲಿ ಇವಾಗಿನ ಕಿತ್ತೂರು ತೆರಣಿಮುಟ್ಟಿ ಗ್ರಾಮ ಏನಿದೆ, ಕಬಿನಿ ಹಿನ್ನೀರಿನ ಭಾಗದಲ್ಲಿ ಕೀರ್ತಿಪುರ ಅನ್ನೋ ಗ್ರಾಮ ಇತ್ತು.
ಹ್ಞೂ, ಕಿತ್ತೂರು ತೆರಣಿಮುಂಟಿ, ಕೀರ್ತಿಪುರ, ಹೌದು.
ಅಲ್ಲಿ ಪುನ್ನಾಟ ಅನ್ನುವಂಥ ಜೈನ ಸಂಸ್ಥಾನ, ಪುನ್ನಾಟ ಜೈನ ಸಂಸ್ಥಾನ ಆಡಳಿತವನ್ನು ನಡೆಸ್ತಾ ಇತ್ತು.
ಪುನ್ನಾಡು ದೇಶ, ಪುನ್ನಾಡು, ಹೌದು ಹೌದೌದು ಹೌದು ಹೌದೌದು
ಇದು ಬಹಳಷ್ಟು ಪ್ರಖ್ಯಾತಿಯನ್ನು ಹೊಂದಿತ್ತು ಆ ಸಂದರ್ಭದಲ್ಲಿ. ಈ ಇತಿಹಾಸದಲ್ಲಿ ಉಲ್ಲೇಖ ಇರುವಂತಹ ಪುನ್ನಾಟ ಜೈನ ಸಂಸ್ಥಾನದ ಕುರಿತು, ವಿವಿಧ ರೀತಿಯ ಪ್ರದೇಶಗಳಲ್ಲಿದ್ದಂಥ ಜೈನ ಸಂಸ್ಕೃತಿ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್. ಅದು ಸರ್ ಪುನ್ನಾಡು ದೇಶದಲ್ಲಿ ಇವತ್ತಿಗೂ ಪಂಚಬಸದಿ ಅಂತ ಇತ್ತು ಅಲ್ಲಿ.
ಹ್ಮ್ ಹ್ಮ್
ಪಂಚದ ಬಸದಿ ಅಂದರೆ ಇವತ್ತು ದೇವಸ್ಥಾನಗಳಿಲ್ಲ, ಎಲ್ಲ ಅದು ಊತೋಗ್ಬಿಟ್ಟಿದೆ ಈಗ.
ಹ್ಮ್ ಹಾ
ಹಾಗಾಗಿ ಎಲ್ಲ ಪಂಚಬಸದಿ ಅಂತ ಇತ್ತು. ಆಮೇಲೆ ಇಲ್ಲಿಂದ ಈ ಮಸಳ್ಳಿ ಅಂತ ಕೇಳಿದಾರೆ ಅಲ್ಲಿ ಹಂಚಿಪುರದಿಂದ ಮುಂದೆ ಅಲ್ಲೂ ಕೂಡ ಬಸದಿ ಇತ್ತು.
ಹ್ಮ್ ಹೌದು. ಹಾ ಹ್ಮ್ ಹ್ಮ್ ಹೌದು.
ಅದು ಈಗ ಬಸದಿ ಇಲ್ಲ, ಈಗ ಎಲ್ಲ ನಶಿಸಿ ಹೋಗಿದೆ ಈಗ. ಹಾಗಾಗಿ ಸುತ್ತಮುತ್ತ ಈಗ ನಾವು ಚಾಮಲಾಪುರ ತಗೊಳ್ಳಿ, ಚಾಮಲಾಪುರದಲ್ಲಿ ಇವತ್ತು ಕೂಡ ದಿಗಂಬರ ಬಸದಿ ಇದೆ.
ಹ್ಮ್ ಹ್ಮ್
ಸುತ್ತಮುತ್ತ Saragur ಸುತ್ತಮುತ್ತ. ಆಮೇಲೆ ಎಲ್ಲಿ ಜಮೀನುಗಳಲ್ಲಿ ಕೆಲವೊಂದು ಎಸ್ಕವೇಷನ್ ಮಾಡ್ಬೇಕಾದ್ರೆ, ಕೆಲವೊಂದು ಜಮೀನಲ್ಲಿ ಉಳುಮೆ ಮಾಡಬೇಕಾದ್ರೆ ಮಟ್ಟಬೇಕಾದ್ರೆ ಕೆಲವೊಂದು ಎಷ್ಟೋ ತೀರ್ಥಂಕರರು ಮೂರ್ತಿಗಳು ಭೂಮಿಯ ಕೆಳಗಡೆ ಸಿಕ್ಕಿದಾವೆ. ಆಮೇಲೆ ಈಚೆಗೆ ಇಲ್ಲಿ ಗದ್ಗೆ ಅಂತ ಕೇಳಿದಾರಲ್ಲ, ಗದ್ಗೆನಲ್ಲಿ ಈಗೊಂದು 15 ದಿವಸದ ಹಿಂದೆ ಒಂದು ತೀರ್ಥಂಕರದ್ದು ಮೂರ್ತಿ ಸಿಕ್ತು. ಒಂದು 4.5 ಅಡಿ ಎತ್ತರ, 4.5 ಅಡಿ ಎತ್ತರದ ಮೂರ್ತಿ ಈಗ ಒಂದು 15-20 ದಿವಸದ ಹಿಂದೆ ಸಿಕ್ತು. ಅದು ತುಂಬ ಚೆನ್ನಾಗಿದೆ. ಅದನ್ನು ಯಾರೋ ಅಲ್ಲೇ ಹತ್ತಿರದ ಗ್ರಾಮಸ್ಥರು ಅದನ್ನೇ ಅವರು ಅಲ್ಲಿಗೆ ಅವ್ರು ವಹಿಸಿದ್ದಾರೆ, ಅವರೇ ಅದಕ್ಕೆ ಪೂಜೆ ಮಾಡಿಕೊಂಡು ಇದು ಮಾಡ್ತಾರೆ.
ಹ್ಮ್ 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 ಅಂದರೆ ಬಹಳಷ್ಟು ಜೈನ ಸಮಾಜದ ತೀರ್ಥಂಕರಾಗಿರ್ಬೋದು ಅಥವಾ ಮಹಾಗುರುಗಳ ನಮ್ಮ ಈ ಭಾಗದಲ್ಲೆಲ್ಲ ಜೀವಿಸಿದ್ದಾರೆ.
ತುಂಬ ಇತಿಹಾಸ ತುಂಬ ಇದೆ. ಇದ್ದಾರೆ ಸರ್.
ಹ್ಮ್
ಇಲ್ಲಿಗೆ ನಮ್ಮ Saragur ಸುತ್ತಮುತ್ತ ಇಲ್ಲಿಗೂ ಬಸ್ಸೆಗಳಿದ್ದಾವೆ. ಹಾಗೆ ಮುನಿಗಳು ಅವು ಬಂದು ಎಷ್ಟೋ ಸರಿ ಬಂದು ಒಂದು 5 ದಿವಸ 6 ದಿವಸ ವಾರ 10 ದಿವಸ ನಮ್ಮ ಸರಗೂರಿನಲ್ಲೇ ನಮ್ಮ ಬಸದಿಯಲ್ಲಿ ಇಲ್ಲೇ ವಾಸ್ತವ್ಯ ಹೂಡಿ ಧರ್ಮ ಬೋಧನೆಗಳನ್ನ ಸುಮಾರು ನಮ್ಮ ಜೈನ ಶ್ರಾವಕರಿಗೆ ಧರ್ಮ ಬೋಧನೆಗಳನ್ನ ಮಾಡಿ ಸುಮಾರು ನಮ್ಮ ಸಂಸ್ಕಾರಗಳನ್ನ ಯಾವ ರೀತಿ ಹೇಗಿರಬೇಕು, ಮಕ್ಕಳಿಗೆ ಯಾವ ರೀತಿ ಇದು ಮಾಡಬೇಕು, ಧಾರ್ಮಿಕ ಪ್ರವಚನಗಳಾಗಲಿ, ಆಮೇಲೆ ನಮ್ಮ ಜೈನ ತತ್ವಗಳಾಗಲಿ, ಅದನ್ನೆಲ್ಲ ಅವರು ಮುನಿಗಳು ಬಂದು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಸಾಕಷ್ಟು ತಿಳಿಸಿದ್ದಾರೆ.
ಹ್ಮ್ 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 ಹ್ಮ್. ಸರ್, ಹಾಗಿದ್ರೆ ಏಪ್ರಿಲ್ 10 mahaveera ಜಯಂತಿ ಇದೆ.
ಏಪ್ರಿಲ್ 10 10 10.
ಈ ದಿನದಂದು ನಮ್ಮ ಸರಗೂರಿನಲ್ಲಿ ಈ mahaveera ಜಯಂತಿನ ಯಾವ ರೀತಿಯಾದ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ ಸರ್?
ಹ್ಞೂ ಹ್ಞೂ ಹಾಂ ಸರ್, ಅವತ್ತು ಅಂದಿನ ದಿವಸ mahaveera ಜಯಂತಿ ಏಪ್ರಿಲ್ 10 ಚೈತ್ರ ಶುದ್ಧ ತ್ರಯೋದಶಿ ದಿವಸ. ಅವತ್ತು ದಿವಸ ಬೆಳಿಗ್ಗೆ 5:30ಗೆ ಶುರುವಾಗುತ್ತೆ ಅಭಿಷೇಕ. ನಮ್ಮ ಬಸ್ಸಿನಲ್ಲಿ mahaveera ತೀರ್ಥಂಕರಿಗೆ ಅಭಿಷೇಕ ಪ್ರಾರಂಭ ಆಗುತ್ತೆ. ಬೆಳಗ್ಗಿನ ಜಾವ 5:30ಗೆ ಶುರುವಾಗುತ್ತೆ ಅಭಿಷೇಕ. ಪ್ರಾರಂಭ ಆಗಿ 6:30ಗೆ ಅಭಿಷೇಕ ಮುಗಿಯುತ್ತೆ.
ಹ್ಮ್
ಬೆಳಿಗ್ಗೆ 9 ಗಂಟೆಗೆ ಒಂದು ಮೆರವಣಿಗೆ ಇರುತ್ತೆ.
ಹ್ಮ್
ಮೆರವಣಿಗೆ ಒಂದು ರೌಂಡ್ ಮೆರವಣಿಗೆ ಬಂದು ಆಮೇಲೆ ಎಲ್ಲ ಶ್ರಾವಕರಿಗೆಲ್ಲ ಅವರೆಲ್ಲ ನಮ್ಮಲ್ಲಿ ತಿಂಡಿಗಳನ್ನ ಮುಗಿಸ್ಕೊಂಡು ಪುನಃ 11 ಗಂಟೆಗೆ ಅಭಿಷೇಕ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್
11 ಗಂಟೆಗೆ ಪ್ರಾರಂಭ ಆಗಿ ಮಧ್ಯಾಹ್ನ 1 ಗಂಟೆಗೆ ಮುಕ್ತಾಯ ಆಗುತ್ತೆ.
ಹ್ಮ್
ಪುನಃ ಮಧ್ಯಾಹ್ನ 2 ಗಂಟೆಗೆ ಎಲ್ರಿಗೂ ನಮ್ಮ ಛತ್ರದಲ್ಲಿ ಎಲ್ರಿಗೂ ಊಟ ಇರುತ್ತೆ. ಪುನಃ ಊಟ ಮುಗಿದ ನಂತರ ಬಸ್ಸಿಗೆ ಬಂದು 3:30ಗೆ ತೊಟ್ಲು ಪೂಜೆ ಅಂತ ಮಾಡ್ತಾರೆ. ತೊಟ್ಲು ಪೂಜೆ, ತೊಟ್ಲು ತೂಗೋದು, ಅದಕ್ಕೆ ಎಲ್ಲ ಆ ಹರಾಜೆಲ್ಲ ಕೂಗ್ತಾರೆ.
ಹಾಂ.
ಹರಾಜೆಲ್ಲ ಕೂಗಿ ಹರಾಜು ತೊಗೊಂಡವರು ಅದಕ್ಕೆ ತೊಟ್ಲಲ್ಲಿ ಭಗವಾನ್ ತೀರ್ಥಂಕರನ್ನು ಆ ತೊಟ್ಟಲ್ಲಿ ತೂಗಿ ಅದಕ್ಕೆ ಇದನ್ನೆಲ್ಲ ಅಲಂಕಾರ ಮಾಡಿ ಇದು ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಪುನಃ ರಾತ್ರಿ 7 ಗಂಟೆಗೆ ಭಗವಾನ್ mahaveera ಒಂದು ನಮ್ಮದೇ ರಥ ಇದೆ. ಆ ರಥದಲ್ಲಿ mahaveera ಸರ್ಕಲ್ ತನಕ ಒಂದು ರೌಂಡು ಅಂಗಡಿ ಬೀದಿ ಒಂದು mahaveera ಸರ್ಕಲ್ಗೆ ಹೋಗಿ ಒಂದು ರೌಂಡು ಉತ್ಸವ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಉತ್ಸವ ಇರುತ್ತೆ. 7 ಗಂಟೆಗೆ ಉತ್ಸವ ಪ್ರಾರಂಭವಾಗಿ 9 ಗಂಟೆಗೆ ಉತ್ಸವ ಮುಗಿಯುತ್ತೆ.
ಹ್ಮ್ ಹ್ಮ್. ಮನೆಗಳಲ್ಲಿ ಯಾವ ರೀತಿಯೆಲ್ಲ ಆಚರಣೆ ಮಾಡಲಾಗುತ್ತೆ ಸರ್?
ಸರ್, ಮನೆಯಲ್ಲೂ ವಿಶೇಷ ಅಂದರೆ ಅವತ್ತೊಂದು ದಿವಸ ಎಲ್ಲ ದೇವಸ್ಥಾನದಲ್ಲಿ ನಾವೆಲ್ಲ ಅವತ್ತು ದೇವಸ್ಥಾನದಲ್ಲಿ ಇರ್ತೀವಿ. ಅಭಿಷೇಕ ಪೂಜೆಗಳೆಲ್ಲ ನಾವು ಅವತ್ತೊಂದು ದಿವಸ ನೋಡ್ತೀವಿ, ಕಣ್ಣಾರೆ ನೋಡ್ತೀವಿ.
ಹ್ಮ್
ಆಮೇಲೆ ಎಲ್ಲ ಉತ್ಸವಗಳೆಲ್ಲ ಆಗುತ್ತೆ. ಅದೆಲ್ಲ ನಾವು ಆಚರಣೆ ಮಾಮೂಲು ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್.
ಹಾಗಾಗಿ
ಆ ದಿನ ವಿಶೇಷವಾಗಿ ಏನಾದರೂ ಮಹಾವೀರರ ಬೋಧನೆಗಳನ್ನ, ತತ್ವಗಳನ್ನ ಬೋಧಿಸೋದುಂಟು?
ಬೋಧನೆಗಳನ್ನ ಸರ್, ಅದನ್ನು ಬೋಧನೆಗಳು ಅಂತ ಹೇಳಿದ್ರೆ ಅವತ್ತೊಂದು ದಿವಸ ನಮ್ಮಲ್ಲಿ ಯಾರು ಸ್ವಾಮೀಜಿಗಳು ಯಾರು ಇದ್ದರೆ, ಆಮೇಲೆ ಯಾರು ನಮ್ಮ ಸಮಾಜದ ಮುಖಂಡರುಗಳು ಯಾರು ಇದ್ದರೆ ಅಂಥವರು ಬೋಧನೆಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪುರೋಹಿತರು ಕೂಡ ಅವರು ಕೂಡ ಮಾಡ್ತಾರೆ.
ಹ್ಮ್
ಹಾಗಾಗಿ ಆಮೇಲೆ ಯಾರು ವಿಷಯ ಯಾರು ಅದ್ರ ಬಗ್ಗೆ ಯಾರು ಮಾತಾಡೋ ಅಂಥವ್ರು ನಮ್ಮ ಸಮಾಜದ ಮುಖಂಡರು ಯಾರು ಮಾತಾಡೋದ್ರೆ ಅವರು ಕೂಡ ಮಾತಾಡಿ ಅದನ್ನೆಲ್ಲ ತಿಳಿಸ್ತಾರೆ.
ಹ್ಮ್ ಹ್ಮ್.
ಹಾಗಾಗಿ
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನ ಭಗವಾನ್ ಮಹಾವೀರರ ಕುರಿತು, ಅವರ ಜೀವನ ಚರಿತ್ರೆ, ಅವರ ಜೀವನ ಸಂದೇಶವನ್ನ ಕುರಿತು, ಜೈನ ಧರ್ಮದ ಪ್ರಮುಖ ತೀರ್ಥಯಾತ್ರೆಗಳ ಕುರಿತು ಒಟ್ಟಾರೆಯಾಗಿ ಸಮಗ್ರ ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ.
ಹ್ಞೂ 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 ಹ್ಞೂ
ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೆ ಸರ್.
ಹ್ಞೂ
ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ಈ ಮಹಾವೀರ ಜಯಂತಿಯ ಪ್ರಯುಕ್ತ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಹ್ಞೂ ಸರ್, ಸಂದೇಶ ಅಂತೇಳಿದ್ರೆ ನಮ್ಮ ಭಗವಾನ್ ಮಹಾವೀರರು ತೀರ್ಥಂಕರು ಹೇಳಿದಂಗೆ ಪರಸ್ಪರ ರೋಪಹಗ್ರೋ ಜೀವಾಣಮ್ ಅಂತ ಹೇಳಿದ್ದಾರೆ. ಜೀವಿ ಜೀವಿಗೆ ನೆರವು ಸಂದೇಶ. ಯಾರಿಗೂ ಕೂಡ ಹಿಂಸೆ ಮಾಡೋದು ಬೇಡ. ನಮ್ಮ ಸಂದೇಶ ಪಂಚಶೀಲ ತತ್ವಗಳಿದ್ದಾವೆ ಅವ್ರದ್ದು.
ಹೌದು,
ಅಹಿಂಸೆ, ಸತ್ಯ, ಆಚಾರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಅಂತ 5 ಪಂಚಶೀಲ ತತ್ವಗಳು ಇದ್ದಾವೆ. ಹಾಗಾಗಿ ಪ್ರತಿಯೊಬ್ಬರು ಜೀವಿ ಜೀವಿಗೆ ನಾನು ಬದುಕಬೇಕು, ನೀನು ಬದುಕು, ನನ್ನನ್ನು ಬದುಕಿಸು, ಒಬ್ಬರು ಯಾರಿಗೂ ಹಿಂಸೆ ಪಡಬೇಡ, ಆಮೇಲೆ ಪ್ರಾಣಿ ಹಿಂಸೆ ಮಾಡೋದು ಬೇಡ, ಮೋಸ ಮಾಡೋದು ಬೇಡ, ಕಳ್ಳತನ ಮಾಡೋದು ಬೇಡ, ಆಮೇಲೆ ಪ್ರತಿಯೊಂದು ನಮ್ಮ ಇದು ಏನಿದೆ ಅಹಿಂಸಾ ತತ್ವಗಳನ್ನ ಪಾಲಿಸಿ ಅಂತ ಅಂದ್ಬಿಟ್ಟು ನಾವು ಬೋಧನೆಗಳನ್ನ ನಾವು ಹೇಳ್ತೀವಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮಹಾವೀರ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಆ ಮಹಾವೀರ ಜಯಂತಿಯ ವಿಶೇಷತೆ ಆಗಿರ್ಬೋದು, ಅದರ ಹಿನ್ನೆಲೆ ಆಗಿರ್ಬೋದು, ಹಾಗೆಯೇ ಭಗವಾನ್ ಮಹಾವೀರರ ಜನನದ ಬಗ್ಗೆ, ಅವರ ಬಾಲ್ಯ ಜೀವನದ ಬಗ್ಗೆ, ಹಾಗೆಯೇ ಅವರು ತೀರ್ಥಂಕರರಾಗಿ ಸಮುದಾಯದಲ್ಲಿ ಮಾಡಿದಂಥ ಬೋಧನೆಗಳಾಗಿರ್ಬೋದು, ಅವುಗಳ ತತ್ವಗಳ ಕುರಿತು, ಭಾರತೀಯ ಪರಂಪರೆಯಲ್ಲಿ ಕಂಡುಬರುವಂಥ ವಿಶೇಷ ಜೈನ ಬಸದಿಗಳ ಕುರಿತು, ನಮ್ಮ Saragur ಮತ್ತು H D ಕೋಟೆದಲ್ಲಿ ಕಂಡುಬರುವಂಥ ವಿಶೇಷ ಜೈನ ಬಸದಿಗಳಾಗಿರ್ಬೋದು, ಹಾಗೆಯೇ ನಮ್ಮ ಇಲ್ಲಿ ಆಡಳಿತ ನಡೆಸುವಂಥ ಜೈನ ಕ್ಷೇತ್ರಗಳಾಗಿರ್ಬೋದು, ಜೈನ ಸಂಸ್ಥಾನಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಂಡ್ರಿ. ಒಟ್ಟಾರೆಯಾಗಿ ಈ ಮಹಾವೀರ ಜಯಂತಿಯ ಸಮಗ್ರ ಮಾಹಿತಿಯನ್ನು ಹಾಗೂ ಮಹಾವೀರರ ಬೋಧನೆಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಮಗಾಗಿ ಹಾಗೂ ನಮ್ಮ ಕೇಳುಗರಿಗಾಗಿ ನೀವು ಬಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತುಂಬ thanks sir. ನಮಗೆ ಇದೊಂದು ಎರಡು ಮಾತಾಡೋದಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಸರ್, ಮತ್ತೊಮ್ಮೆ ತಮಗೆ ಮಹಾವೀರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ mahaveera ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಭಗವಾನ್ ಮಹಾವೀರರ ಕುರಿತು, ಅವರ ಜೀವನ ಸಂದೇಶವನ್ನು ಕುರಿತು ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಮಾತಾಡಿದಂಥವರು Saragur ಇನ ಜೈನ ಸಮಾಜದ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಎಸ್.ವಿ. ಅನಿಲ್ ಕುಮಾರ್ ಅವರು. ಮತ್ತೆ ತಮ್ಮೆಲ್ಲರಿಗೂ mahaveera ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
पावन भगवान महावीर मङ्गलम्। पावन भगवान महावीर मङ्गलम्। पावन भगवान महावीर मङ्गलम्। पावन भगवान महावीर मङ्गलम्।